ಕೊನೆಯದಾಗಿ ಆ್ಯಕ್ಚುಲಿ ಇನ್ಸ್ಟಾ ನಿಮ್ಮ ಇನ್ಸ್ಟಾಗ್ರಾಮ್ನ ಮೊದಲನೇ ಪೋಸ್ಟ್ ದರ್ಶನ್ ಸರ್ ಅವ್ರ ಜೊತೆಗೆ. ಸೊ ಈಗ ದರ್ಶನ್ ಸರ್ ಅವರ ಪರಮಾಪ್ತ ಮಿತ್ರ ಆ್ಯಕ್ಚುಲಿ Tharun Sudhir ಅವರ ಪ್ರೊಡಕ್ಷನಲ್ಲಿ ಆ್ಯಕ್ಟ್ ಮಾಡ್ತಿದ್ದೀರಾ. ಸೊ ಆ ಕನೆಕ್ಷನ್ನು ಪ್ಲಸ್ ಮುಂದಿನ ದಿನಗಳಲ್ಲಿ ಯಾವತ್ತಾದರೂ ದರ್ಶನ್ ಸರ್ ಜೊತೆಗೆ ಆ್ಯಕ್ಟ್ ಮಾಡುವಂತಹ ಒಂದು ಹಂಬಲ, ಅದ್ರ ಬಗ್ಗೆ ಏನಾದರೂ ಪ್ಲ್ಯಾನ್ಸ್ ಇದೆಯಾ ಹೇಗೆ ಅಂತ?
ಸಿಕ್ಕಾಪಟ್ಟೆ ಇದೆ ಸರ್. ದರ್ಶನ್ ಸರ್ ಅಂದ್ರೇ ಒಂದು ಕ್ರೇಜ್ ಜನಕ್ಕೆ, ಡಿ ಬಾಸ್ ಅನ್ನೋದು. ಅವ್ರ ಜೊತೆ ವರ್ಕ್ ಮಾಡಬೇಕು ಅನ್ನೋದು ಸಿಕ್ಕಾಪಟ್ಟೆ ಇದೆ. ನಾನು ಚಿಕ್ಕದ್ರಿಂದ ನಾನು ದರ್ಶನ್ ಸರ್ಗೆ ಹೇಳ್ತಾ ಇದ್ದೆ, ಒಂದೇ ಒಂದು ಚಾನ್ಸ್ ನಿಮ್ಮ ಜೊತೆ ಮಾಡಬೇಕು. ಏ ಮೊದಲು ನೀನು ಓದು, ಆಮೇಲೆ ಮಾಡುವಂತೆ.
ಹೌದಾ?
ಅದೇ ಸರ್, ಏ ಚೆನ್ನಾಗಿ ಓದು ಚೆನ್ನಾಗಿ ಓದು ಅಂತ ಹೇಳ್ತಾಯಿದ್ರು.
ಹ್ಞೂ,
ಇವಾಗ ಅವರು ಒಂಥರ ಖುಷಿಯಾಗಿದ್ದಾರೆ.
ಗೊತ್ತಾಗಿದೆಯಾ ಅವ್ರಿಗೆ ವಿಷಯ?
ಹಾಂ ಸರಿ ಗೊತ್ತು.
ಹಾಂ ಹಾಂ
ಆ್ಯಂಡ್ ಖುಷಿಯಾಗಿದ್ದಾರೆ, ಒಳ್ಳೇದಾಗಲಿ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ,
ಆ್ಯಂಡ್ ಶೂಟಿಂಗ್ ಬ್ಯುಸಿ ಇರೋದ್ರಿಂದ ಸರ್ ಇನ್ನೂ ಸಿಕ್ಕಿಲ್ಲ.
ಓಕೆ
ಬಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಹೋಗಿ ಮಾತಾಡಿಸಿ ಅವರಿಗೂ ಮಾತಾಡಿಸ್ಬೇಕಂತ ಇಷ್ಟ. ಇನ್ನೂ ಸಿಕ್ಕಿಲ್ಲ, ಆಫ್ಟರ್ mahanati ಮೀಟ್ ಮಾಡೋಕ್ಕಾಗಿಲ್ಲ.
ಓಕೆ ಓಕೆ
ಇವಾಗ ಹೋಗಿ ಮೀಟ್ ಮಾಡ್ತೀನಿ.
ಅಂದರೆ ಈಗ ಅವಕಾಶ ಸಿಕ್ಕಿದೆ ಅಂತ ಅವ್ರಿಗೆ ಗೊತ್ತಾದಾಗ ನಿಮಗೆ ಫೋನಲ್ಲಿ ಮಾತಾಡಿದ್ದ ಅದು, ಅಂದರೆ ವಿಶ್ ಮಾಡಿದ್ದೆಲ್ಲ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಮಹಾನಟಿಯಲ್ಲಿ ಇದ್ದಾಗ ಸರ್ ವಿಶ್ ಮಾಡಿದರು ಒಳ್ಳೇದಾಗಲಿ ಅಂತ. ನನಗೆ ಕಟ್ಔಟ್ ಬಂದಾಗ ಫಸ್ಟ್ ನಾನು ಹೇಳ್ಕೊಂಡಿದ್ದೆ ದರ್ಶನ್ ಸರ್ ಹತ್ರ. ಡೈರೆಕ್ಟಾಗಿ ಮೀಟ್ ಮಾಡಿ ನನಗೆ ಕಟ್ಔಟ್ ಬಂದಿದೆ ಅಂತ ದರ್ಶನ್ ಸರ್ಗೆ ಹೇಳಿದಾಗ ತುಂಬ ಖುಷಿಪಟ್ಟರು ಆ್ಯಂಡ್ ಒಳ್ಳೆ ವಿಶ್ ಕೂಡ ಮಾಡಿದ್ರು. ಅದಾದಮೇಲೆ ಸಿಗೋಕ್ಕಾಗಲಿಲ್ಲ. ಇವಾಗ ಅದೇ ಶೂಟಿಂಗ್ ಮುಗಿದ್ಮೇಲೆ ಹೋಗಿ ಮೀಟ್ ಮಾಡ್ತೀನಿ.
ನೋ, ನಾನು ಕೇಳಿದ್ದು ಆ್ಯಕ್ಚುಲಿ ಇದು Tharun Sudhir ಅವ್ರ ಪ್ರೊಡಕ್ಷನಲ್ಲಿ ಮಾಡ್ತಿದ್ದೀರಾ ಅಂತ ಸರಿ ಗೊತ್ತಾಗಿದೆಯಾ? ಸೊ ಇನ್ನೂ ಮೀಟ್ ಆಗಲಿಲ್ಲ ನೀವಿನ್ನು ಆ್ಯಕ್ಚುಲಿ.
ಹಾಂ ಹಾಂ ಇಲ್ಲ ಇಲ್ಲ.
ಸೊ ಓಕೆ, ಯಾವಾಗ ಮೀಟ್ ಆಗೋ ಪ್ಲ್ಯಾನ್ಸ್ ಇದೆ ಹೇಗೆ ಅಂತ?
ಸೊ ನಾನು ಕೂಡ ತರುಣ್ ಸರ್ ಮೂವಿಲಿ ಬ್ಯುಸಿ ಇದ್ದೆ ಆ್ಯಂಡ್ ಸರ್ ಕೂಡ ಡೆವಿಲಲ್ಲಿ ಬ್ಯುಸಿ ಇದ್ದಾರೆ. ಆ್ಯಂಡ್ ನಮ್ಮನ್ನು ಇವಾಗ ಒಳಗಡೆ ಬಿಡೋದಿಲ್ಲ ಡೆವಿಲ್ ನಡೀತಾ ಇರೋದ್ರಿಂದ. ಅದೇ ಇದಾದಮೇಲೆ ನೆಕ್ಸ್ಟ್ ಮೀಟ್ ಮಾಡೋಣ ಅನ್ನೋದು.
ಎಸ್.